ಯಪ್ಪ. ಎಲ್ಲರಿಗೂ ನಮಸ್ಕಾರ, ನಾನು ಸಂತ. ಇವತ್ತು ನಾನೆಲ್ಲಿದ್ದೀನಪ್ಪ ನಮ್ಮ ಮಂಡ್ಯ. ಮಂಡ್ಯ ಅಂದ್ರೆ ಸಕ್ಕರೆಗೆ ಸಿಕ್ಕಾಬಟ್ಟೆ ಫೇಮಸ್ಸು. ಅಂತ ಒಂದು ಊರಲ್ಲಿ ಒಂದು ಸ್ವೀಟು ಕಳೆದ 120 ವರ್ಷಗಳಿಂದ ಲೋಕಲಿ ಸಿಕ್ಕಾಬಟ್ಟೆ ಪಾಪ್ಯುಲರ್ ಆಗಿದೆ. ಅಷ್ಟಲ್ಲದೆ ನಮ್ಮ ಅಂಬರೀಷ್ ಅಣ್ಣ ಮಂಡ್ಯಗೆ ಏನಾದರೂ ಬಂದರೆ ಒಂದು ಜಾಗಕ್ಕೆ ವಿಸಿಟ್ ಮಾಡಿ ಸ್ವೀಟ್ನ ಟ್ರೈ ಮಾಡ್ತಿದ್ರಂತೆ. ನೀವು ಗೆಸ್ ಮಾಡ್ತಾ ಇರೋದು ಕರೆಕ್ಟು. ಎಸ್, ಮಂಡ್ಯದಲ್ಲಿರುವಂಥ ಮಿಠಾಯಿ ಅಂಗಡಿ. ಈ ಒಂದು ಜಾಗ ಎಲ್ಲೋ ಕೆಟ್ಟಾಗಿದೆಯಪ್ಪ ಅಂತಂದರೆ ನಮ್ಮ ಮಂಡ್ಯ ಟು ನಾಗಮಂಗಲ ಹೋಗುವಂಥ ಮೇನ್ ರೋಡು ಕಾರಿಮನಿ ಗೇಟ್ ಅಂತ ಬರುತ್ತೆ. ಆ ಒಂದು ಗೇಟ್ ಹತ್ರ ಒಂದು ಚಿಕ್ಕ ನಂದಿನಿ ಬೂತ್ ಇದೆ. ನಂದಿನಿ ಬೂತ್ ಪಕ್ಕದಲ್ಲೇ ಒಂದು ಪೆಟ್ಟಿ ಅಂಗಡಿಲಿ ಒಂದು ಮಿಠಾಯಿನ ಸರ್ವ್ ಮಾಡ್ಕೊಂಬರ್ತಾರೆ. ಅಷ್ಟಲ್ಲದೆ ಬೆಳಗ್ಗೆ 5 ಗಂಟೆಗೆ ಬಂದು ಇದನ್ನ ಪ್ರಿಪೇರ್ ಮಾಡಿ ಅದನ್ನ ರೆಡಿ ಮಾಡಿ ನಿಮಗೆ ಸರ್ವ್ ಮಾಡೋಕ್ಕೆ 11 ಗಂಟೆ ಆಗುತ್ತೆ. ಅಂದರೆ 4ರಿಂದ 5 ಅವರ್ ಟೈಮ್ ತೊಗೊಂಡು ಈ ಒಂದು ಮಿಠಾಯಿನ ಪ್ರಿಪೇರ್ ಮಾಡ್ತಾರೆ. ಎರಡು ರೀತಿಯ ಮಿಠಾಯಿ ಸಿಗುತ್ತೆ, ಒಂದು ಕಾಯಿ ಮಿಠಾಯಿ ಮತ್ತು ಇನ್ನೊಂದು ಸಕ್ಕರೆಯಲ್ಲಿ ಮಾಡುವಂಥ ಮಿಠಾಯಿ. ಅದರ ಒಂದು ಮೇಕಿಂಗ್ ಪ್ರೋಸೆಸ್ ನಡೀತದೆ. ಆ ಒಂದು ಮೇಕಿಂಗ್ ಪ್ರೋಸೆಸ್ ನೋಡಿಕೊಂಡು ಹಂಗೆ ಸ್ವೀಟ್ನ ಕೂಡ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಮಂಡ್ಯದ ಸ್ಪೆಷಲ್ ಆಗಿರೋಂಥ ಮಿಠಾಯಿನ ಟ್ರೈ ಮಾಡೋಣ. ಈ ಒಂದು ಶೆಡ್ಡಲ್ಲೇ ಮಿಠಾಯಿನ ಮಾಡೋದು. ಬನ್ನಿ ಒಳಗಡೆ ಹೋಗೋಣ. ಚಿಕ್ಕ ಜಾಗ, ಕಾಂಪ್ಯಾಕ್ಟ್ ಆಗಿರುವಂಥ ಜಾಗ. ಅಣ್ಣ ಪಾಪ ಬೆಳಗ್ಗೆಯಿಂದ ಮಾಡ್ತಾನೆ ಇದ್ದಾರೆ. ಇದೇ ಕೊಬ್ಬರಿ ಕಾಯಿ ತಂದ್ಬಿಟ್ಟು, ಕಾಯಿ ತುರ್ಕೊ ಬಂದ್ಬಿಟ್ಟು ಇಲ್ಲಿ ಒಳಗಡೆ ಹಾಕಿ ಫಸ್ಟು ಬೆಲ್ಲ ಮತ್ತು ಕೊಬ್ಬರಿ ಹಾಕಿ ನೀಟಾಗಿ ಹದ ಮಾಡ್ಕೊತಾರೆ. ಹದ ಮಾಡೋ ಪ್ರೋಸೆಸ್ಸು ಮಿನಿಮಮ್ ಒಂದು ನಾಲ್ಕರಿಂದ 5 ಅವರ್ ಅಲ್ಲಣ್ಣ, 4-5 ಅವರ್ ಹಿಡಿಯುತ್ತೆ. ಈ ಥರ ತಿರುತ್ತಾನೇ ಇರಬೇಕು, ತಿರುತ್ತಾನೇ ಇರಬೇಕು. ಸ್ವಲ್ಪ ಗ್ಯಾಪ್ ಕೊಟ್ಟರು ಕೂಡ ಒಳಗಡೆ ಅಂಟಾಗ್ಬಿಡುತ್ತಂತೆ. ಜಸ್ಟ್ ನಿಮ್ಗೆ ಅಲ್ಲಿ ನೋಡೋಕೆ ಸಿಗೋದು ಕೊಬ್ಬರಿ ಮತ್ತು ಬೆಲ್ಲ, ಆ ಎರಡು. ಇಲ್ಲೇನು ಕಾಯ್ದು ಕಂಠ ಇದೆಯಲ್ಲ, ಕಂಠದಲ್ಲೇ ಇದು ಮಾಡಿಬಿಟ್ಟು ಕೆಂಡ ಮಾಡಿಬಿಟ್ಟು ಜಸ್ಟ್ ಈ ಕಾರ್ನರಲ್ಲಿ ಮಾತ್ರ ಕೆಂಡ ಇರುತ್ತೆ, ಅದ್ರ ಹೋಗಿ ಆಚೆ ಹೋಗುತ್ತೆ. ಜಸ್ಟ್ ಒಂದು ಎಡ್ಜಿಂದ ಅದನ್ನು ನೀಟಾಗಿ ಇದು ಮಾಡ್ತಾ ಇರ್ತಾರೆ, ಹದ ಮಾಡ್ತಾ ಇರ್ತಾರೆ. ಒಂದು 5 ನಿಮಿಷ ಗ್ಯಾಪ್ ಕೊಟ್ಟರು ಕೂಡ ಫುಲ್ಲು ಸೀದೋಗುತ್ತಂತೆ. ಸೊ ಒಂದು ಕಾಂಪ್ಲಿಕೇಟೆಡ್ ಆಗಿರೋಂಥ ಒಂದು ಪ್ರೋಸೆಸ್ಸು. 4 ಅವರು ಕೈ ಹೊಸಿ ಪಸಿ ನೋವು ಬರಲ್ಲ. ಡೈಲಿ ಮಾಡ್ತಾರೆ. ಡೈಲಿ ಹತ್ತತ್ರ ಒಂದು 100, 150, 200 piece at a time ready ಮಾಡ್ತಾರೆ. ನಿಮಗೆ ಬೆಲ್ಲ ಬೇಕಾದರೆ ಬೆಲ್ಲನೂ ಸಿಗುತ್ತೆ, ಬಿಟ್ಟರೆ ಇದರಲ್ಲಿ ಸಕ್ಕರೆಯಲ್ಲಿ ಬೇಕಾದ್ರೆ ಸಕ್ಕರೆಯಲ್ಲಿ ಕೂಡ ಮಾಡ್ತಾರೆ. ಈ ಕಡೆ ಬಂದು ನೋಡಿ ಇಲ್ಲಿ ಕೊಬ್ಬರಿ ಇಟ್ಟಿದ್ದಾರೆ ಆಲ್ರೆಡಿ ನೆಕ್ಸ್ಟ್ ಬ್ಯಾಚ್ ರೆಡಿ ಮಾಡೋಕ್ಕೆ. ಅದೇ ಈ ಕಡೆ ಬಂದರೆ ಈ ಬಾಕ್ಸ್ಗಳಲ್ಲಿ ಬೆಲ್ಲ ಇಟ್ಟಿರ್ತಾರೆ. ಸೊ ಆ ಬಾಕ್ಸಲ್ಲಿ ಬೆಲ್ಲ ಇದೆ. ಸೊ ಈ ಬಾಕ್ಸಲ್ಲೂ ಬೆಲ್ಲ ಇಟ್ಕೊಂಡು ಒಂದು ಕಂಪ್ಲೀಟಾಗಿ ಒಂದು 100 ಕಾಯಿ ಹಾಕಿ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಎಸ್, ಇಲ್ಲೇ ಮಾಡುವಂಥ ಬಾಕ್ಸಲ್ಲಿ ಬೆಲ್ಲಗಳನ್ನ ತಂದುಬಿಟ್ಟು ಪಿಂಡಿ ಲೆಕ್ಕದಲ್ಲಿ ತಂದುಬಿಡ್ತಾರಂತೆ. ಒಂದು ಪಿಂಡಿಗೆ 50 ಬೆಲ್ಲ ಆ ಥರ. ಸೊ ಒಂದು ಟೈಮು ಅಟ್ ಅ ಟೈಮು ಒಂದು 100 ಕಾಯಿ ಹಾಕಿ ಒಂದು 50 ಬೆಲ್ಲ ಹಾಕಿ ಮಾಡುವಂಥದ್ದು. ಲಿಟ್ರಲ್ಲಾಗಿ ಕಾಂಪ್ಲಿಕೇಟೆಡ್ ಆಗಿರುವಂಥ ಒಂದು ಕೆಲಸ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್, ಸಾಗರ್ ಅಂತ.
ಸಾಗರ್ ಅಂತ.
ಹಾಂ,
ಮಿಠಾಯಿ ಅಂಗಡಿ, ಅಂಗಡಿ ನೇಮ್ ಏನಿದೆ ನಿಮ್ಮದು?
ಅಂಗಡಿ ನೇಮ್ ಇನ್ನೂ ಇಟ್ಟಿಲ್ಲ.
ಓಕೆ,
ಎಲ್ಲ ಕಡೆ ನೇಮ್ ಹೇಳ್ತಾ ಇರೋದೇ ಮಂಡ್ಯ ಮಿಠಾಯಿ ಅಂತಲೇ ಕೇಳ್ಕೊಡ್ತಾ ಇರೋದು.
ಮಂಡ್ಯ ಮಿಠಾಯಿ ಅಂತಲೇ ಫೇಮಸ್ಸು.
ಅಂಬರೀಷ್ ಸರ್ ತಿಂದಿರೋದ್ರಿಂದ ಮಂಡ್ಯ ಮಿಠಾಯಿ ಅಂತಲೇ ಇದು ಮಾಡ್ತಾಯಿದ್ದೀವಿ ನಾವು.
ಓಕೆ, ಯಾವಾಗ ಶುರುವಾಗಿದ್ದಣ್ಣ?
ಸರ್, ಇದು ಶುರುವಾಗಿದ್ದು ಇಸ್ವಿ ಗೊತ್ತಿಲ್ಲ, ಮುತ್ತಾತನ ಕಾಲದಿಂದನೂ ಮಾಡ್ತಾಯಿದ್ದೀವಿ.
ಹಾಂ, ಮುತ್ತಾತನ ಕಾಲದಿಂದನೂ ಮಾಡ್ತಾ ಇದ್ದೀರಾ?
ಮುತ್ತಾತನ ಕಾಲದಿಂದ ಈಗ ನಾಲ್ಕನೇವ್ರು ನಾವು ಮಾಡ್ತಾ ಇರೋದು, ನಾಲ್ಕನೇ ತಲೆಮಾರು.
ನಾಲ್ಕನೇ ತಲೆಮಾರು. ಓಕೆ,
ಫಸ್ಟು ನಮ್ಮ ತಾತ ಮುತ್ತಾತ ಅವರಿದ್ದರು, ಅವರಾದ್ಮೇಲೆ ಅವ್ರ ಮಗ ಬಂದರು, ಅವರಾದ್ಮೇಲೆ ಈಗ ಅವ್ರ ಮಗ ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ,
ಅವ್ರ ಜೊತೆ ನಾವು ಅವ್ರ ಜೊತೆ ನಮ್ಮ ಮಾವನ ಜೊತೆ ನಾನಿದ್ದೀನಿ.
ನಾಲ್ಕನೇ ಜನ್ರೇಷನ್ ಮಾವನ ಜೊತೆಗೆ ನೀವು ಮಾಡ್ತಾ ಇದ್ದೀರಾ.
ನಾಲ್ಕನೇ ಜನ ರೆಡಿ ಆಗ್ತಾ ಇರೋದು. ಹಾಂ,
ಓಕೆ, ಫಸ್ಟು ಶುರು ಮಾಡಿದವರು ತಾತನ ಹೆಸರು?
ನಂಜಪ್ಪ ಅಂತ.
ನಂಜಪ್ಪ.
ಹಾಂ ಹಾಂ ಹೌದು.
ನಂಜಪ್ಪ ಶುರು ಮಾಡಿದ್ದು. ನಂಜಪ್ಪ ಮಿಠಾಯಿ ಅಂತಾನೆ ಕರಿಬೋದಾ?
ಹಾಂ,
ಅಂಬರೀಷ್ ಅಣ್ಣ ಯಾವಾಗಿಂದ ತಿಂತಾ ಇದ್ದಾರೆ ಇಲ್ಲಿ?
ಅವ್ರು ನಮ್ಮ ತಾತ, ನಮ್ಮ ತಾತ ಇದ್ದಾಗ
ನಿಮ್ಮ ತಾತ ಇದ್ದಾಗ.
ಹಾಂ
ಓಕೆ, ಮಂಡ್ಯಕ್ಕೆ ಬಂದರೆ ಮಿಸ್ ಮಾಡ್ದೆ ಇಲ್ಲಿ ಬರ್ತಿದ್ರು.
ಮಿಸ್ ಮಾಡ್ದಂಗೆ ಬರ್ತಾಯಿದ್ರು ಅವರು.
ಓಕೆ,
ಈ ಕೆರಗೋಡು ನಾಗಮಂಗ್ಲ ಸೈಡ್ ರೂಟಲ್ಲಿ ಹೋಯ್ತಾರೆ ಅಂದರೆ ಸಾಕು, ಇಲ್ಲಿಂದ ಪಾರ್ಸಲ್ ಈ ಕಡೆಯಿಂದ ಒಂದು ಸ್ವಲ್ಪ ತಿನ್ಕೊ ಹೋಗೋರು, ಆ ಕಡೆಯಿಂದ ಬತ್ತು ಅಂದರೆ ಎಷ್ಟು ಎತ್ತು ಕೊಡ್ತಾರೋ ಅಷ್ಟು ಪಾರ್ಸಲು.
ಹಾಂ ಹಾಂ, ಓ, ಪಾರ್ಸೆಲ್ ತಗೊಂಡೋಗಿ ಮನೇಲಿ ತಿನ್.
ಆ ಥರ ಮನೇಲಿ ಎಲ್ಲರಿಗೂ ತಿನ್ನಿಸಿದ್ದಾರೆ.
ಹೌದಾ?
ರಾಕ್ಲೈನ್ ವೆಂಕಟೇಶ್ ಸರ್ಗೆ, ದೊಡ್ಡಣ್ಣಂಗೆ ಎಲ್ಲರಿಗೂ ತಿನ್ನಿಸಿದ್ದಾರೆ.
ಹಾಂ ಹಾಂ, ಓಕೆ,
ಈಗ ಎಲ್ಲರೂ ಕೇಳ್ತಾರೆ ಮಿಠಾಯಿ ಬಂದ್ರೂ.
ಇಲ್ಲಿ ಬಂದರೆ ಬರ್ತಾರೆ ಸೆಲೆಬ್ರಿಟಿಗಳೆಲ್ಲ.
ಹಾಂ, ಇಲ್ಲಿಗೆ ಬರಲ್ಲ, ಈಗ ಅವರು ತರ್ಸ್ಕೊತಾರೆ.
ಹಾಂ, ಅಲ್ಲಿಗೆ ತರಿಸ್ಕೋತಾರೆ.
ಬಿ ಅಣ್ಣ ಅವರು ತರ್ಸ್ಕೊತಾರೆ. ಈಗ ಇಲ್ಲಿ ಮಂಡಿಗೆ ಬತ್ತು ಅಂದರೆ ಇಲ್ಲೊಬ್ಬರು ಇದ್ದಾರೆ ಅಣ್ಣ, ಅವರು ಬರ್ತಾರೆ ಇಲ್ಲಿಗೆ ಮಿಠಾಯಿ ಪಾರ್ಸಲ್ ಮಾಡು ಅಂತ ಫೋನ್ ಮಾಡಿ ಹೇಳ್ತಾರೆ.
ಹಾಂ ಹಾಂ, ಓಕೆ,
ಇಲ್ಲಿಗೆ ಬಂದು ಅವರು ಮಿಠಾಯಿ ತಗೋಗ್ತಾರೆ,
ಇಲ್ಲಿ ಬಂದು ಮಿಠಾಯಿ ತಗೊಂಡು ಪಾರ್ಸೆಲ್ ತೊಗೊಂಡು ಹೋಗ್ಬಿಡ್ತಾರೆ.
ಒಯ್ತಾರೆ ಸರ್.
ಓಕೆ, ಏನೇನು ಮಿಠಾಯಿ, ಯಾವ ಥರ ಮಿಠಾಯಿ ಮಾಡ್ತೀರಾ?
ಸರ್, ಎರಡು ಥರ ಮಿಠಾಯಿ ಮಾಡ್ತೀವಿ, ಬೆಲ್ಲದ್ದು ಸಕ್ಕರೆದು ಅಂತ ಅಷ್ಟೇ ಮಾಡೋದು, ಎರಡೇ ಬೆಲ್ಲದ್ದು.
ಹಾಂ, ಓಕೆ, ಈಗ ನೀವು ಮಾಡ್ತಾ ಇರೋದು ಬೆಲ್ಲದ್ದು.
ಹಾಂ ಸರ್, ಬೆಲ್ಲ ಕಾಯಿ ಎರಡೇ, ಲಾಸ್ಟಲ್ಲಿ ಹಾಕೋದು ಗಸಗಸೆ ಏಲಕ್ಕಿ ಅಷ್ಟೆ.
ಏನೇನು ಹಾಕ್ತೀರಾ? ಎರಡು. ಗಸಗಸೆ, ಏಲಕ್ಕಿ, ಫ್ಲೇವರ್ ಟೇಸ್ಟ್ಗೋಸ್ಕರ, ಫ್ಲೇವರ್ ಇದಕ್ಕೋಸ್ಕರ.
ಹಾಂ ಹೌದು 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 ಸರ್.
ಓಕೆ, ಹೆಂಗೆ ಶುರು ಮಾಡ್ತೀರಾ ಮಾಡೋದು ಪ್ರೋಸೆಸ್ಸು?
ಪ್ರೋಸೆಸ್ ಇಷ್ಟೇ ಸರ್. ಈ ಥರ 4 ಅವರ್ 3 ಅವರ್ 3 ಅವರ್ 4 ಅವರ್ ತಿರಿಬೇಕು ಇಷ್ಟೇ.
ಹ್ಞೂ, ಓಕೆ,
ಇದನ್ನು 4 ಅವರಿಂದ 5 ಅವರ್ ಮಾಡಬೇಕು.
ಹಂಗೆ ತಿವ್ರ್ಕೊಂಡೇ ಇರಬೇಕಾ?
ಹೌದು, ಕಾವು ಲಿಮಿಟಲ್ಲಿ ನಾವು ಮಾಡ್ಕೋಬೇಕು ಅಷ್ಟೇ ಸರ್.
ಓಕೆ, ಹಾಂ, ಕಾವು ಲಿಮಿಟ ಮಾಡಿಕೊಂಡು 4 ಅವರ್ ತಿವ್ರ್ಕೊಂಡೇ ಇರಬೇಕು.
ಹೌದು, ಈ ಥರ ಮಾಡ್ತಾನೇ ಇರಬೇಕು ಸರ್.
ಎಷ್ಟು ಮಾಡ್ತೀರಾ ಒಂದು ಟೈಮ್ಗೆ?
ಒನ್ ಟೈಮ್ಗೆ ಇದೊಂದೇ ಸತ ಮಾಡೋಕ್ಕಾಗೋದು.
ಅಲ್ಲ, ಎಷ್ಟು ಮಿಠಾಯಿ ಬರುತ್ತೆ?
ಒಂದು 150 ಪೀಸು 200 ಪೀಸ್ ಅಷ್ಟೇ ಸರ್.
ಓಕೆ, ಸಾಕು. ಇದು ಸಕ್ಕರೆದು ಅಂದ್ರಲ್ಲ, ಸಕ್ಕರೆದು ಯಾವಾಗ ಮಾಡ್ತೀರಾ?
ಸಕ್ಕರೆದು ಮಾಡಿಲ್ಲ ಸರ್, ಅದು ನಾಳೆ ತಪ್ಪರ ನಾಳಿದ್ದು ಮಾಡ್ತೀವಿ.
ಓಕೆ, ದಿನಕ್ಕೆ ಬೇರೆ ಬೇರೆ ಚೇಂಜ್ ಆಗ್ತಾ ಇರುತ್ತೆ ಒಂದಿನ?
ಇಲ್ಲ ಇಲ್ಲ ಇಲ್ಲ, ಎವ್ರಿ ಡೇ ಬೆಲ್ಲದ್ದು ಇದ್ದೇ ಇರುತ್ತೆ ಸರ್, ಬೆಲ್ಲದ್ದು ಇದ್ದೇ ಇರುತ್ತೆ.
ಬೆಲ್ಲದ ಇದ್ದೇ ಇರುತ್ತೆ.
ಜನಗಳಿಗೆ ಬೆಲ್ಲದೇ ಜಾಸ್ತಿ ಇಷ್ಟಪಡೋದು, ಸಕ್ಕರೆದು ತಿಂತಾರೆ.
ಹ್ಞೂ,
ಅದಕ್ಕೂ ನಾವು ವಾರಕ್ಕೆ ಒಂದೆರಡು ದಿನದಲ್ಲಿ ಬಿಟ್ಟು 2 ದಿನ ಬಿಟ್ಟು 2 ದಿನ ಮಾಡ್ತೀವಿ, ಆ ಥರ ಮಾಡ್ತೀವಿ.
ಓ, ಡೈಲಿ ಸಕ್ಕರೆದು ಸಿಗುತ್ತೆ, ಬೆಲ್ಲದು ಸಿಗುತ್ತೆ, ಬಟ್ ಮೇಜರ್ ಆಗಿ ಬೆಲ್ಲದ ಸಿಗುತ್ತೆ.
ಸಿಗುತ್ತೆ ಬೆಲ್ಲದ್ದು, ಬೆಲ್ಲ ಸಿಗುತ್ತೆ.
ಇದು ಪಾರ್ಸಲ್ ಎಲ್ಲ ಕೊಡಲ್ವಾ ನೀವು?
ಪಾರ್ಸಲ್ ಇನ್ನೂ ಕೊಟ್ಟಿಲ್ಲ ಸರ್, ಈಗ ಎಲ್ಲ ಜಾಸ್ತಿ ಕೇಳ್ತಿದ್ದಾರೆ.
ಹಾಂ,
ಮಾಡ್ತೀನಿ ಸ್ವಲ್ಪ ಸ್ವಲ್ಪ ದಿನ ಎಲ್ಲ ವಿಚಾರಿಸ್ಕೊಂಡು ಕೊರಿಯರ್ ಮಾಡಿಕೊಡ್ತೀನಿ, ಅದು ಮಾಡ್ತೀವಿ ಸರ್.
ಇಲ್ಲ ಕೊರಿಯರ್ ಗಿರಿಯರ್ ಮಾಡೋ ಮುಂದೆ ಇನ್ನು ಮುಂದೆ ಮಾಡ್ತೀರಾ?
ಈಗ ಜಾಸ್ತಿ ಆಗ್ತಿದ್ದಾರೆ, ಫೋನ್ ಕಾಂಟ್ಯಾಕ್ಟಲ್ಲಿ ಎಲ್ಲ ಕೇಳ್ತಿದ್ದಾರೆ ಕೊರಿಯರ್ ಮಾಡಿಕೊಡಿ ಕೊರಿಯರ್ ಮಾಡಿಕೊಡಿ ಅಂತ.
ಹಾಂ, ಓಕೆ.
ಆಲ್ಮೋಸ್ಟ್ ಬೆಂಗಳೂರು ಜಾಸ್ತಿ, ಬೆಂಗಳೂರವ್ರು ಜಾಸ್ತಿ, ತಿನ್ನಲೇಬೇಕು, ಆದರೆ ಅಲ್ಲಿಗೆ ಬರೋಕ್ಕಾಗಲ್ಲ ಸರ್, ಕಳಿಸ್ಕೊಡಿ ಅಂತ ಕೇಳ್ತಿದ್ದಾರೆ.
ಬೆಂಗಳೂರವ್ರು ಜಾಸ್ತಿ. ಓಕೆ. ಹಾಂ, ಓಕೆ.
ನಾನು ಸ್ವಲ್ಪ ದಿನ ಕಳಿಸ್ಕೊಡ್ತೀನಿ ಸರ್, ಎಲ್ಲ ಥರನೂ ಮಾಡಬೇಕು.
ಹಾಂ, ಎಷ್ಟು 6 ಗಂಟೆಗೆ ಶುರು ಮಾಡ್ತೀನಿ ಅಂದ್ರಲ್ಲ, ಎಷ್ಟು ಗಂಟೆ ರೆಡಿ ಆಗಿಬಿಡುತ್ತೆ?
6 ಗಂಟೆಗೆ ಶುರು ಮಾಡ್ತೀವಿ ಸರ್. ಇದು ನಾವು 6 ಗಂಟೆಗೆ ಬತ್ತು ಅಂತಂದರೆ 11 ಗಂಟೆ ಅಷ್ಟರಲ್ಲೆಲ್ಲ ವ್ಯಾಪಾರಕ್ಕೆ ಮಡಗ್ತೀವಿ.
ವ್ಯಾಪಾರಕ್ಕೆ ಮಾಡುತ್ತೀರಾ?
ಹಾಂ ಸರಿ ಬಿಡು, ಆಯಿತು, ಬಾ
ಇನ್ನು ಏನದು ಗಸಗಸೆನಾ?
ಅದು ಹೋಯ್ತಾ ಹೋಯ್ತಾ ನೀನೇ ತಗೋಬೇಕು. ನೀ ಎಲ್ಲಿ ಇತ್ತು ತೋರಿಸಿದ್ರಲ್ಲ? ಹಲೋ, ಹಾಂ.
ಎಷ್ಟೊಂದು ಪೀಸು? 10 ರೂಪಾಯಿ ಒಂದು ಪೀಸು. 10 ರೂಪಾಯಿಗೆ ಒಂದು ಪೀಸು. ಇದು ಸಕ್ಕರೆದು ಅಷ್ಟೇನಾ? ಕೆಜಿ ಲೆಕ್ಕದೆಲ್ಲ ಕೊಡಲ್ಲ? ಓಕೆ, 2 ಪೀಸು ತೊಗೊಂಡಿದ್ದೀವಿ. ಓ, ಬಿಸಿ ಬಿಸಿಯಾಗಿ ರೆಡಿ ಮಾಡಿ ಕೊಟ್ಟಿದ್ರು, ಬಟ್ ಆಲ್ರೆಡಿ ರೆಡಿ ಆಗಿರುವಂಥ ಸ್ವೀಟ್ ಇದು. ಬಿಸಿ ಬಿಸಿಯಾಗಿದ್ದು ಮೋಲ್ಡಲ್ಲಿದೆ. ಟ್ರೈ ಮಾಡೋಣ. ಮಂಡ್ಯ ಸ್ಪೆಷಲ್ ಬೆಲ್ಲದ ಮಿಠಾಯಿ. ಆಹಾ, ಒಳ್ಳೆ ಚಿಕ್ಕ ಚಿಕ್ಕ ಪುಟ್ ಪುಟಾಣಿ ಪೀಸು. ಹಂಗೇ ಬ್ರೇಕ್ ಮಾಡಿದ್ರೆ ಓ ಕಂಪ್ಲೀಟಾಗಿ ಬೆಲ್ಲ ಮತ್ತು ಕೊಬ್ಬರಿ, ಬೇರೆ ಏನು ಕಾಣಿಸಲ್ಲ ನಿಮಗೆ. ಎಕ್ಸ್ಟ್ರಾ ಏನು ಆ್ಯಡನ್ ಇರಲ್ಲ. ಜಸ್ಟ್ ಏಲಕ್ಕಿ ಪೌಡ್ರ್ ಹಾಕ್ತಾರೆ, ಅದು ಬಿಟ್ಟರೆ ಗಸಗಸೆ ಮೇಲೆ ಹಾಕ್ತಾರೆ, ಸುಮ್ಮನೆ ಜಸ್ಟು ಗಾರ್ನಿಷಿಂಗ್ ಪರ್ಪಸ್ಗೋಸ್ಕರ. ಒಂದು ಬೈಟ್ ಮಾಡೋಣ. ಆ ಬಾಯಿಗಿಟ್ಟ ತಕ್ಷಣ ಆ ಬೆಲ್ಲದೊಂದು ಅರೋಮ ಇದೆಯಲ್ಲ, ಬೂಸ್ಟ್ ಆಗುತ್ತೆ. ಆದಮೇಲೆ ಆ ಕೊಬ್ಬರಿ ಫ್ಲೇವರು, ನಿಮ್ಗೆ ಕೊಬ್ಬರಿ ಹದವಾಗಿರೋಂಥ ಕೊಬ್ಬರಿ ಯೂಸ್ ಮಾಡಿರ್ತಾರೆ. ನಿಮಗೆ ಜಾಸ್ತಿ ಇದಾಗಿರುತ್ತಲ್ಲ, ಗಿಟಿಗೆಕಾಯಿ ಅಂತಾರಲ್ಲ, ಆ ಎಣ್ಣೆ ಬರೋಂಥ ಕೊಬ್ಬರಿನೂ ಅಲ್ಲ, ಆ ಕಡೆ ಎಳಸಾಗಿರೋಂಥ ಕೊಬ್ಬರಿನೂ ಅಲ್ಲ, ಮಿಡ್ ರೇಂಜಲ್ಲಿರುತ್ತೆ ಗೊತ್ತಾ, ಆ ಥರ ಒಂದು ಕೊಬ್ಬರಿ. ನಿಮಗೆ ಎಣ್ಣೆನೂ ಒಂದ್ಸಲ, ಆ ಕಡೆ ಎಳಸು ಒಂದ್ಸಲ, ಆ ಕೊಬ್ಬರಿ ತುರಿ ಇರುತ್ತಲ್ಲ, ಅದು ಪ್ರತಿಯೊಂದು ಬೈಟಲ್ಲೂ ಗೊತ್ತಾಗುತ್ತೆ. ಬಾಯಿಗಿಟ್ಟ ತಕ್ಷಣ ಆ ಒಂದು ಬೆಲ್ಲದ ಸ್ವೀಟ್ ಓಪನ್ ಆಗಿ ಹಂಗೆ ಆ ಕೊಬ್ಬರಿ ಬಾಯೆಲ್ಲ ಮೌತೆಲ್ಲ ಸ್ಪ್ರೆಡ್ ಆಗುತ್ತೆ. ನಿಜ ಬೆಸ್ಟ್ ಆಗಿದೆ. ಪ್ರೋಸೆಸ್ ಸಿಂಪಲ್ ಆಗಿರ್ಬೋದು, ಬಟ್ ಮಾಡೋ ವಿಧಾನ ತುಂಬ ಕಾಂಪ್ಲಿಕೇಟೆಡು. 4 ಅವರ್ ಕಷ್ಟ ಬಿದ್ದಿದ್ದಕ್ಕೂ ಟೇಸ್ಟು ವರ್ತ್ ಅಂತ ಹೇಳ್ತಾ ಇದೆ. ನಿಜ ಚೆನ್ನಾಗಿದೆ. ಬೆಸ್ಟು. ಸ್ಟಾರ್ಟಿಂಗಲ್ಲಿ ಇಲ್ಲಿನ ಜನ ಹೇಳ್ತಿದ್ರು ಸಿಕ್ಕಾಪಟ್ಟೆ ಫೇಮಸ್ಸು, ಅಂಬರೀಷ್ ಎಲ್ಲ ಬಂದರೆ ಟ್ರೈ ಮಾಡ್ತಾಯಿದ್ರು ಅಂತ. ಏನು ನಾರ್ಮಲ್ ಕೊಬ್ಬರಿಗೆಲ್ಲ ಈ ರೇಂಜ್ಗೆ, ಅಂದರೆ ಕೊಬ್ಬರಿ ಮಿಠಾಯಿಗೆಲ್ಲ ಈ ರೇಂಜ್ಗೆ ಕ್ರೇಜ್ ಇರುತ್ತೆ ಅಂತ ಅಂದ್ಕೊಂಡೆ. ಬಟ್ ಟೇಸ್ಟ್ ಮಾಡಿದ್ಮೇಲೆ ಗೊತ್ತಾಗ್ತದೆ ನಿಜ the best. ಬಂದರೆ ಒಂದು ಪೀಸ್ ಎರಡು ಪೀಸಲ್ಲಿ ಒಂದು 5-6 ಪೀಸ್ ಮನೆ ತೊಗೊಂಡೋಗಿ ಮಾಡ್ಕೊತೀನಿ. ಒಂದು 10 ದಿನ ನಿಮಗೆ ಸೆಲ್ಫ್ ಲೈಫ್ ಕೂಡ ಸಿಗುತ್ತೆ. ಸೊ ಒಂದು ಬೆಸ್ಟ್ ಆಗಿರುವಂಥ ಜಾಗ ಮಂಡ್ಯ ಬಂದರೆ ಮಸ್ಟ್ ವಿಸಿಟ್ ಜಾಗ. ನೀವು ಬರೋಕ್ಕಾಗಿಲ್ಲ ಅಂತಂದು ಹೇಳಿದ್ರು ಕೂಡ ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಇದ್ದರೆ ಈ ಕಡೆ ಬಂದರೆ, ಮಂಡ್ಯ ಕಡೆ ಬಂದರೆ ತೊಗೊಂಬರಕ್ಕೆ ಹೇಳಿ, ನಿಜ ಬೆಸ್ಟ್ ಆಗಿರುತ್ತೆ. ಮಾಡಿಕೊಂಡು ಆರಾಮಾಗಿ ಊಟ ಆದಮೇಲೆ ಒಂದು ಲಾಸ್ಟ್ ಒಂದು ಪೀಸ್ ತಿಂದರೆ ಸೈಕ್ ಆಗಿರುತ್ತೆ. ನಿಜ ಚೆನ್ನಾಗಿದೆ.
ಒಂದೇ ಐಟಮು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬೇರೆ ಬೇರೆ ಐಟಮ್ ಇಲ್ಲ. ಇವತ್ತು ಸಕ್ಕರೆದು ಕೂಡ ಮಾಡಿಲ್ಲ ಸರ್, ಅಕೇಶ್ನಲ್ಲಿ ಮಾಡ್ತೀವಿ, ವಾರದಲ್ಲಿ ಒಂದು 2 ದಿನ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಬಂದ ದಿನ ಕೊಬ್ಬರಿ ಮಿಠಾಯಿ ಸಿಕ್ತು. ಇದ್ರ ಎಕ್ಸಾಕ್ಟ್ ಲೊಕೇಶನ್ ಬಂದು ಕಾರಿಮನೆ ಗೇಟು, ನಾಗಮಂಗಲ ಹೋಗುವಂಥ ಒಂದು ಮೇನ್ ರೋಡು, ಒಂದು ಸರ್ಕಲ್ ಬರುತ್ತೆ, ಕಾರಿಮನೆ ಗೇಟ್ ಸರ್ಕಲ್ ಅಂತ. ಮಂಡ್ಯದ ಜಸ್ಟ್ ಒಂದು 1-1.5 ಕಿಲೋಮೀಟರ್ ದೂರದಲ್ಲಿ ಬರುವಂಥ ಒಂದು ಜಾಗ. ಗೂಗಲ್ ಹೋಗ್ಬಿಟ್ಟು ಮಂಡ್ಯ ಮಿಠಾಯಿ ಶಾಪ್ ಅಂತ ಹಾಕಿದ್ರೆ ಇದ್ರ exact location Bharat petrol bunk ಆಪೋಸಿಟಲ್ಲೇ ಬರುತ್ತೆ. ಬಂದು ನೋಡಿದ ತಕ್ಷಣ ಡೌಟ್ ಆಗಬೇಡಿ, 11 ಗಂಟೆ ಮೇಲೆ ಬನ್ನಿ, ಅಂಗಡಿ ಓಪನ್ ಇರುತ್ತೆ. ಸೊ ಬಿಫೋರ್ ನೀವೇನಾದ್ರು ಬಂದರೆ ಆಚೆ ಒಂದು ಆಂಬಿಯನ್ಸ್ ನೋಡ್ಬಿಟ್ಟು ಇದು ಯಾವುದೋ ಹಳೇ ಇದು ಶೆಡ್ಡು ಇಲ್ಲಿರಲ್ಲ ಅಂತ ಅಂದ್ಕೊಂಡು ಹೋಗಕ್ಕೆ ಹೋಗಬೇಡಿ. ವೆಯ್ಟ್ ಮಾಡಿ ಟೇಸ್ಟ್ ಮಾಡ್ಕೊಂಡೋಗಿ. ಇಲ್ಲ ಬ್ಯಾಕ್ ಸೈಡ್ ಬಂದರೆ ಪ್ರಿಪೇರ್ ಮಾಡ್ತಾ ಇರ್ತಾರೆ, ಅದು ನೋಡ್ಬಿಟ್ಟು ಕೂಡ ನೀವು ಇಲ್ಲಿ ಫುಡ್ಸ್ನ ಇದನ್ನ ಬಂದು ಪಾರ್ಸಲ್ ತೊಗೊಂಡು ಹೋಗೋದು, ಇಲ್ಲ ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಓವರಾಗಿ ಹೇಳ್ಬೇಕಂದ್ರೆ ಒಂದು ಬೆಸ್ಟ್ ಜಾಗ, ಬಂದರೆ ವಿಸಿಟ್ ಮಾಡಿ. ನಾನು ಇಲ್ಲಿಗೆ ವಿಡಿಯೋ ಮುಗಿಸ್ಕೊತೀನಿ. ಇದನ್ನ ತಿಂದು ಸ್ವಲ್ಪ ಮನೆಗೆ ಪಾರ್ಸಲ್ ತೊಗೊಂಡು ನಾನು ಕೂಡ ಓಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲೋಗಿ ಟೇಕ್ ಕೇರ್, ಬಾಯ್.